ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಅಂಚೆ ಕಚೇರಿಯಲ್ಲಿ ಪೋಸ್ಟ್ ಮಾಸ್ಟರ್ ಅಧಿಕಾರವನ್ನ ಸ್ವಂತ ಮನೆಯಲ್ಲಿ ಸರ್ಕಾರದ ಬಾಡಿಗೆ ಪಡೆಯದೆ ಐವತ್ತು ವರ್ಷಗಳಿಂದ ಶಿವಣ್ಣ ಶಾಂತಪ್ಪ ಯಾಳಿಗೆಯವರು ಇಲ್ಲಿಯವರೆಗೂ ಕಾರ್ಯನಿರ್ವಹಿಸುತ್ತಾ ಬಂದಿದ್ದರು. ಇವರ ವಯೋಮಿತಿ ಹಿನ್ನೆಲೆ ನಿವೃತ್ತಿ ಹೊಂದಿದ ನಂತರ ನೂತನ ಪೋಸ್ಟ್ ಮಾಸ್ಟರ್ ಅಧಿಕಾರವನ್ನ ಅಬ್ದುಲ್ ರೆಹಮಾನ್ ಅವರು ಸ್ವೀಕರಿಸಿದರು. ಇಟಿಗೆಯವರಿಗೆ ಅಂಚೆ ಕಚೇರಿಯ ಸಮಸ್ಯೆಯಿಂದಾಗಿ ದಿನನಿತ್ಯ ಕಾರ್ಯನಿರ್ವಹಿಸಲು ತಾತ್ಕಾಲಿಕ ಖಾಸಗಿ ಬಾಡಿಗೆ ಪೋಸ್ಟ್ ಅಂಚೆ ಕಚೇರಿಯನ್ನ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಉದ್ಘಾಟಿಸಿದರು. ಈ ವೇಳೆಯಲ್ಲಿ ಅಂಚೆ ಕಚೇರಿಯ ಹೊಸ ಕಟ್ಟಡದ ಕಾರ್ಯಾಲಯ ಅವಶ್ಯಕವಾಗಿ ಸರ್ಕಾರ ಮಾಡಿಕೊಡಬೇಕು. ಯಾವಾಗಲೂ ಬಾಡಿಗೆ ಕಟ್ಟಡ ಶಾಶ್ವತವಲ್ಲ. ಪೋಸ್ಟ್ ಅಂಚೆ ಕಚೇರಿ ಕಟ್ಟಡವಾದರೆ ಶಾಶ್ವತವಾಗಿ ಅಂಚೆ ಕಚೇರಿ ನಡೆಸಲು ಅಧಿಕಾರಿಗಳಿಗೆ ಅನುಕೂಲವಾಗುತ್ತದೆ. ಇದರ ಜೊತೆಯಲ್ಲಿ ಡಿಜಿಟಲ್ ಕಟ್ಟಡ ನಿರ್ಮಾಣವಾಗಬೇಕು. ಅಂಚೆ ಕಚೇರಿಗೆ ವಿವಿಧ ಸೌಲಭ್ಯಗಳನ್ನು ಒದಗಿಸಿಕೊಡುವಂತಾಗಬೇಕು ಎಂದು ನಿವೃತ್ತಿ ಮುಖ್ಯೋಪಾಧ್ಯಾಯರಾದ ಶಿವಣ್ಣ ಈಶಪ್ಪ ಯಾಳಗಿಯವರು ಮಾತನಾಡಿ ಮನವಿಯನ್ನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ಪುಣ್ಯದ್, ವಸಂತ್ ಗಾಣಿಗೇರ್ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಫಯಾಜ್ ತೇಲಿ, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.
ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಬ್ದುಲ್ ಏನದು ಅಬ್ದುಲ್ ರೆಹಮಾನ್ ಖಾನ್ ಅವರು ನಮ್ಮ ನೂತನ ಅಂಚೆ ಕಚೇರಿ ಅಧಿಕಾರಿಗಳಾಗಿ ನಮ್ಮ ಎರೆಂಚಳದಾಗ ಇವತ್ತು ಅಧಿಕಾರ ಸ್ವೀಕಾರ ಮಾಡಿಕೊಂಡ್ರು.
ರೆಹಮಾನ್.
ಶಿವಣ್ಣ ಯಾಳಿಗೆ ಅವರು ನಿವೃತ್ತಿ ಹೊಂದಿದ ಕಾರಣ ಅವರು ಏನೋ ಸ್ವಂತ ಆಫೀಸ್ ಬಿಲ್ಡಿಂಗ್ ಇತ್ತು, ಅವ್ರ ಮನೆ ಇತ್ತು, ಮನೆಯಲ್ಲಿ ಮಾಡ್ಕೊಂಡಿದ್ರು. ಇವ್ರಿಗೇನಪ್ಪ ಇವರು ಒಂದು ಸ್ವಂತ ಇದ್ರೊಳಗ ಮಾಡಕ್ ಆಗಾಗಲ್ಲ ಅಂದಾಗ ಇವತ್ತು ಬೇರೆದವ್ರು ಬಂದಾಗ ಇನ್ನೊಬ್ರ ಮನ್ಯಾಗಂತೂ ಮಾಡಕ್ಕಾಗಲ್ಲ, ಒಂದು ಬಾಡಿಗೆ ತಾತ್ಕಾಲಿಕ ಬಾಡಿಗೆ ಕಟ್ಟಡದೊಳಗ ಇವರು ಕಾರ್ಯನಿರ್ವಹಿಸುತ್ತಾರೆ. ಇವರು ಅದ ತರನಾಗಿ ನಮಗ್ ಮನವಿ ಸಲ್ಲಿಸಿದ್ದಾರೆ. ಇವರು ಆ ಮನವಿಯನ್ನ ಮುಂದೆ ಏನೈತಿ ನಾನು ಎಲ್ಲ ಇವ್ರಿಗೆ ಎಂ ಪಿ ಎಂ ಪಿ ಆರ್ಗೆ ಆತು, ಡಿ ಸಿ ಜಿಲ್ಲಾಧಿಕಾರಿಗೆ ಆಯ್ತು, ಆಮೇಲೆ ಕಂದಾಯ ಸಚಿವರಿಗೆ ಆತು, ಮ್ಯಾಲೆ ಕಳಿಸಿ ಒಂದು ಹೊಸ ಬಿಲ್ಡಿಂಗ್ ಶೀಘ್ರದಲ್ಲಿ ಹಾಕಿಸ್ಕೊಡೋ ಅಂತ ವಿಚಾರನ ನಾನು ಅದನ್ನ ಅವ್ರಿಗೆ ಮಾಡ್ತೀನಿ.